ಮಾಜಿ ಸಿಎಂ HD Kumaraswamy ಅವರ ಫೋನ್ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋಮ್ ಮಿನಿಸ್ಟರ್ಗೆ ರೈಟಿಂಗ್ನಲ್ಲಿ ಬರೆದು ಕೊಡೋಕೆ ಹೇಳಿ ಅಂತ ಮಾಜಿ ಸಿಎಂ HDK ವಿರುದ್ಧ ಈಗ ಡಿಸಿಎಂ ಡಿಕೆಶಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಯಾರ್ಯಾರ ಕಾಲದಲ್ಲಿ ಎಷ್ಟು ಕದ್ದಾಲಿಕೆ ಆಗಿದೆ ಅನ್ನೋದು ಗೊತ್ತಿದೆ, ಯಾರು ಮಾಹಿತಿ ಕೊಟ್ಟಿದ್ದಾರೋ ಅಫಿಡವಿಟ್ ಕೊಡೋದಕ್ಕೆ ಹೇಳಿ ಅವರಿಗೆ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ dk shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆರೋಪ ಮಾಡ್ತಾ ಇರೋರು ಕೆಲವರು ಹೋಮ್ ಮಿನಿಸ್ಟರ್ ಆದವರು, ಕೆಲವರು ಚೀಫ್ ಮಿನಿಸ್ಟರ್ ಆದವರು. ಆಗ ಎಲ್ಲಾ ರಿಪೋರ್ಟ್ ಬಂದಿತ್ತಲ್ಲ ಫೋನ್ ಕದ್ದಾಲಿಕೆ ಬಗ್ಗೆ. ಸೊ ಹೀಗಾಗಿ ಹೋಮ್ ಮಿನಿಸ್ಟರ್ಗೆ ರೈಟಿಂಗ್ ನಲ್ಲಿ ಬರೆದು ಕೊಡ್ಲಿ ಯಾರ್ಯಾರು ಆರೋಪ ಮಾಡ್ತಾ ಇದ್ದಾರೋ ಅವರು ಅಂತ ಹೇಳಿ ಮತ್ತೆ HDK ವಿರುದ್ಧ ಈಗ ಡಿಸಿಎಂ dk shivakumar ತಿರುಗೇಟನ್ನ ಕೊಟ್ಟಿದ್ದಾರೆ. ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಫೋನ್ ಟ್ರ್ಯಾಪ್ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಡಿಸಿಎಂ ಡಿಕೆಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೋಮ್ ಮಿನಿಸ್ಟರ್ಗೆ ರೈಟಿಂಗ್ನಲ್ಲಿ ಬರೆದು ಕೊಡೋಕೆ ಹೇಳಿ ಅವರಿಗೆ, ಯಾರ್ಯಾರ ಕಾಲದಲ್ಲಿ ಎಷ್ಟು ಕದ್ದಾಲಿಕೆ ಆಗಿದೆ ಅಂತ ಅದು ನಮಗೂ ಕೂಡ ಗೊತ್ತಿದೆ, ಯಾರು ಮಾಹಿತಿ ಕೊಟ್ಟಿದ್ದಾರೋ ಅಫಿಡವಿಟ್ ಕೊಡೋದಕ್ಕೆ ಹೇಳಿ. HDK phone ಕದ್ದಾಲಿಕೆ ಬಗ್ಗೆ ಯಾರ್ಯಾರು ಮಾಹಿತಿ ಕೊಟ್ಟಿದ್ದಾರೋ ಅವರನ್ನ ಅಫಿಡವಿಟ್ ಕೊಡೋದಕ್ಕೆ ಹೇಳಿ ಬಹಳ ಸಂತೋಷವಾದಂತಹ ಮಾಹಿತಿಯನ್ನೇ ಕೊಟ್ಟಿದ್ದಾರೆ ಅಂತ ಇದೇ ಸಂದರ್ಭದಲ್ಲಿ ಡಿಕೆಶಿ ಒಂದು ರೀತಿ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಆರೋಪ ಮಾಡ್ತಾ ಇರೋರು ಕೆಲವರು ಹೋಮ್ ಮಿನಿಸ್ಟರ್ ಕೂಡ ಆದವರು, ಕೆಲವರು ಚೀಫ್ ಮಿನಿಸ್ಟರ್ ಕೂಡ ಆದವರು. ಆಗ ಎಲ್ಲ ರಿಪೋರ್ಟ್ ಬಂದಿತ್ತಲ್ಲ ಫೋನ್ ಕದ್ದಾಲಿಕೆ ಬಗ್ಗೆ, ಈಗ ಹೋಮ್ ಮಿನಿಸ್ಟರ್ಗೆ ರೈಟಿಂಗ್ನಲ್ಲಿ ಬರೆದು ಕೊಡ್ಲಿ ಅಂತ ಡಿಕೆಶಿ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.